ನಮ್ಮೆಲ್ಲರ ಮಾನ್ಯ ಮುಖ್ಯಮಂತ್ರಿಗಳು, ಕರುನಾಡು ಕಂಡಿರುವಂತಹ ನಮ್ಮ ನಾಯಕ ಮಾನ್ಯ ಮುಖ್ಯಮಂತ್ರಿಗಳ ವೇದಿಕೆಗೆ ಆಹ್ವಾನ. ನಿಮ್ಮೆಲ್ಲ ಚಪ್ಪಾಳೆ ಮೂಲಕ ಸ್ವಾಗತಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಈ ವೇದಿಕೆಯ ಮೇಲೆ ಗುರುಗಳು ಮತ್ತು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿ ನಮ್ಮ ಗಣ್ಯಾತಿ ಗಣ್ಯರು ವೇದಿಕೆಯ ಮೇಲಿನ ಆಸನವನ್ನು ಸ್ವೀಕರಿಸಲಿದ್ದಾರೆ. ಪ್ರೊಫೆಸರ್ PL ಧರ್ಮ ಕುಲಪತಿಗಳು ಸರ್, ತಮ್ಮನ್ನ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ.
ಮಾನ್ಯ ಮುಖ್ಯಮಂತ್ರಿಗಳ ವೇದಿಕೆಗೆ ಆಗಮಿಸಿದ ಒಂದ್ಸರಿ ಜೋರಾದ ಚಪ್ಪಾಳೆಯ ಸ್ವಾಗತವನ್ನ ನಾವೆಲ್ಲರೂ ಕೂಡ ಕೋರೋಣ. ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಾಕ್ಷಿಯಾಗ್ತಾ ಇದ್ದೇವೆ. ಶಿವಗಿರಿ ಮಠ ವರ್ಕಳ ಬ್ರಹ್ಮಶ್ರೀ ಆಸೀನರಾಗಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಸಂಜೀವ ಪೂಜಾರಿ ಬಿರುವಾರ್.
ಕರ್ನಾಟಕ ಮಾತೆ ಜಯ ಹೇ ಋಷಿಗಳೇ, ಗಂಧದ ಚಂದದ ಮನವಿಯ ಜೋಗುಳ ವೇದದ ಹಸುಮಾಲೆ ಕವಿ ಶಂಕರರ ಮನುಜ ಕಬೀರರ ಭಾರತ ಕೃಷ್ಣ ಶರಾಯ ತನುಜಾತ ಮಾತೆ ದೇವಿ.
ಎಲ್ಲರಿಗೂ ನಮಸ್ಕಾರಗಳು. ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಸಾಕ್ಷಿಯಾಗುತ್ತಿದ್ದೀರಿ. ಅದಕ್ಕೆ ಸ್ಪಷ್ಟವಾದ ಪರಿಹಾರದಲ್ಲಿ ನಮ್ಮೆಲ್ಲರ ಸಾಮಾಜಿಕ ರಾಜಕೀಯ ತೆಗೆದುಕೊಳ್ಳಲು ಮೂಡಿ ಬಂದಿರುವ ಈ ಭವ್ಯವಾದ ಕಾರ್ಯಕ್ರಮಕ್ಕೆ
ಇದೀಗ ವೇದಿಕೆಯಲ್ಲಿ ಕಾರ್ಯಕ್ರಮವನ್ನು ಆರಂಭಿಸುವಂತ ಹೊತ್ತು.
ಮಾನ್ಯರಿಗೆ ಪ್ರಶಾಂತ್ ಕಾಜವ ಇವರು ವೇದಿಕೆಯ ಮೇಲೆ ಬಂದು ಶಾಲನ್ನ ಹಾಕಿ ಕಾರ್ಯಕ್ರಮ.
ನಾನು ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸುತ್ತೇನೆ.
ಮಾನ್ಯರಿಗೆ ಮಂಜುನಾಥ್.
ಪ್ರೀತಿಯ ಕೋರಿಕೆ. ಬಂಧುಗಳೇ, ಶಿವಗಿರಿ ಮಠ ವರ್ಕಳ ಬ್ರಹ್ಮಶ್ರೀ ನಾರಾಯಣಗುರು ಅಧ್ಯಯನ ಪೀಠ ಮಂಗಳೂರು ವಿಶ್ವವಿದ್ಯಾಲಯದ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಶತಮಾನದ ಮಹಾಪ್ರಸ್ಥಾನದ ಕಾರ್ಯಕ್ರಮಕ್ಕೆ ದೀಪ ಬೆಳಗುವುದರ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ಶ್ರೀಯುತ ಸಿದ್ದರಾಮಯ್ಯ ಅವರು. ಒಂದ್ಸರಿ ಜೋರಾದ ಚಪ್ಪಾಳೆಯ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಗೆ ತಾವೆಲ್ಲರೂ ಕೂಡ ಜೊತೆಯಾಗಬೇಕು ಅಂತ ಕೇಳಿಕೊಳ್ತಾ ಇದ್ದಾರೆ.
ಕತ್ತಲಿನಿಂದ ಬೆಳೆಯ ಮೂಲಕ ನಾವು ಬ್ರಹ್ಮಶ್ರೀ ನಾರಾಯಣ ಗುರುವರ್ಯರನ್ನ ಸ್ಮರಿಸೋಣ. ನಮ್ಮಲ್ಲಿ ಯಾವುದೇ ಆಸ್ತಿ ಸಂಪತ್ತುಗಳ ಆಸೆ ಇರೋದಿಲ್ಲ. ಬದಲಾಗಿ ಶಿವಗಿರಿ ಮಠದ ಮೂಲಕ ನಾವು ನಮ್ಮ ಏಕೀಕರಣಕ್ಕಾಗಿ ಅನ್ನೋ ಭಾಷೆയിൽ നന്ദി രേഖപ്പെടുത്തുന്നു. ಗುರೂಜಿ, ಧನ್ಯವಾದ. ಇರುವವರನ್ನ ಎಚ್ಚರಿಸಿ ಧರ್ಮ ಪರಿಪಾಲನೆಗಾಗಿ ಜಾಗೃತಿ ಮೂಡಿಸ್ತಾ ಇರೋ ನಮ್ಮ ಗುರುಗಳಿಗೆ ಸಂದೇಶವನ್ನ ನೀಡ್ತಾ ಇದ್ದಾರೆ. ಆಸ್ಟ್ರೇಲಿಯಾದ ಪಾರ್ಲಿಮೆಂಟ್ ಸಮ್ಮೇಳನದಲ್ಲಿ
ಗೋಪಿ ಸರ್ ಅವರು ಇದನ್ನು ಅರ್ಪಿಸಬೇಕು ಅಂತ ತಮ್ಮಲ್ಲಿ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದಾರೆ. ಒಂದ್ಸರಿ ಜೋರಾದ ಚಪ್ಪಾಳೆಯ ಗೌರವವು ಕೂಡ ಸಲ್ಲಿಕೆಯಾಗಲಿ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮದ ಔಚಿತ್ಯವನ್ನ ಹೆಚ್ಚಿಸಿರುವವರು ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀಯುತ ಸಿದ್ದರಾಮಯ್ಯ ಸರ್ ಅವರು. ನಮಗೆ ಗೌರವಾರ್ಪಣೆಯ ಸಲ್ಲಿಕೆಯಾಗ್ತಾ ಇದೆ. ಪ್ರೀತಿಯ ಧನ್ಯವಾದಗಳೊಂದಿಗೆ ಗೌರವದ ಅರ್ಪಣೆ.
ತನ್ನ ಸರಳತೆಯ ಮೂಲಕ
ಶ್ರೀಯುತ ವಿನಯ್ ಕುಮಾರ್ ಸೊರಕೆ ಸರ್ ಕೂಡ ಜೊತೆಯಾಗಬೇಕು ಅಂತ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ವಿನಯ್ ಕುಮಾರ್ ಸರ್, ತಾವು ಕೂಡ ಜೊತೆಯಾಗಬೇಕು ಅನ್ನುವಂತಹ ಮನವಿಯೊಡನೆ ನಮ್ಮೆಲ್ಲರ ಸರಳತೆಯ ಸಹಕಾರ ಮೂರ್ತಿ, ನಾಡು ಕಂಡಿರುವ ನಮ್ಮ ಹೆಮ್ಮೆಯ ನಾಯಕರು ಮಾನ್ಯ ಸಿಎಂ ಸಿದ್ದರಾಮಯ್ಯ ಸರ್ ಇವರಿಗೆ ಸನ್ಮಾನವನ್ನ ಮಡಿಲಿಗರ್ಪಿಸುವಂತಹ ಸವಿ ಹೊತ್ತಿದು ಈ ದಿನದ ನಡೀತಾ ಇರುವಂತದ್ದು. ಸರ್, ನಮ್ಮ ಜೊತೆ ನೀವು ಸದಾ ಕಾರ್ಯಕ್ರಮದಲ್ಲಿ ಜೊತೆಯಾಗಬೇಕು ಅನ್ನುವಂತಹ ಮನವಿಯೊಡನೆ KC Venugopal sir ಇವರ ಮಡಿಲಿಗರ್ಪಿಸ್ತಾ ಇದ್ದೇವೆ ಈ ಸನ್ಮಾನವನ್ನ.
ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ
ರೈಲ್ವೆ ಕನ್ವೆನ್ಷನ್ ಸಮಿತಿ AIC अब आपसे निवेदन है कि।